ನಮಸ್ತೆ ವೀಕ್ಷಕರೇ, ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಎಲ್ಲರಿಗೂ ಮೊದಲನೇದಾಗಿ ಎಲ್ಲ ಮಹಿಳೆಯರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ಈ ಕಾರ್ಯಕ್ರಮಕ್ಕೆ ಆಹ್ವಾನ ಕೊಟ್ಟಂಥ ದೀಪು ಅವರಿಗೂ ನನ್ನ ಧನ್ಯವಾದಗಳು. ಆ ಕಾರ್ಯಕ್ರಮಕ್ಕೆ ಆಗಮಿಸುವ ನಮ್ಮ ಉಪಾಧ್ಯಕ್ಷರಾದಂಥ ಭುವನ ದಿನೇಶ್ ಅವರು, ಹಾಗೆ ಪ್ಯಾರಾ ಥ್ರೋಬಾಲ್ನಲ್ಲಿ ನ್ಯಾಷನಲ್ ಚಾಂಪಿಯನ್ ಆಗಿರುವಂತಹ ರೇಣುಕಾರವ್ರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಬಹಳಷ್ಟು ಇಷ್ಟೊತ್ತವರೆಗೂ ನಮ್ಮ ದೀಪು ತಾನು ಪಟ್ಟಂಥ ಕಷ್ಟನ ಎಲ್ಲ ಹೇಳ್ಕೊಂಡ್ಲು, ಅವಳು ಬೆಳೆದು ಬಂದ ಹಾದಿನೂ ಹೇಳ್ಕೊಂಡ್ಲು. ಯಾಕೆ ಅಂತಂದರೆ ಇಷ್ಟು ಅವಳು ಸಫರ್ ಮಾಡಿ ಇವತ್ತೊಂದು ಈ ಸ್ಥಾನದಲ್ಲಿ ನಿಂತು ಎಲ್ಲರಿಗೂ ಒಂದು ಮಾದರಿ ಆಗಿದ್ದಾಳೆ ಅಂತಂದರೆ ನಾವೆಲ್ಲರಿಗೂ ಅವಳಿಗೊಂದು ಒಂದು ಚಪ್ಪಾಳೆನ ಕೊಡಬೇಕು. ಯಾರೇ ಸಮಾಜ ಏನೇ ಅಂದ್ರೂ, ಏನೇ ಹಿಂಜರಿದ್ರು, ಯಾರು ಏನೇ ಮಾತಾಡಿದ್ರು ಅದನ್ನೆಲ್ಲನೂ ತೆಗೆದು ಪಕ್ಕಕ್ಕೆ ಹಾಕಿ ನಾನು ಏನಾದರೂ ಒಂದು ಸಾಧಿಸ್ತೀನಿ, ಸಾಧಿಸ್ಬೇಕು, ಎಲ್ಲರಿಗೂ ಒಂದು ಸ್ಫೂರ್ತಿಯಾಗಿರ್ಬೇಕು, ಹಾಗೆ ಎಲ್ರಿಗೂ ಒಂದು ಮಾದರಿಯಾಗಿರ್ಬೇಕು ಅಂತೇಳಿ ಅವಳು ಈ ಸ್ಥಾನ ಒಂದು ಈ ಒಂದು ಕಾರ್ಯನ ಒಂದು ಆಯ್ಕೆ ಮಾಡಿಕೊಂಡು ಇದರಲ್ಲಿ ಯಶಸ್ಸನ್ನು ಗಳಿಸಿದಾಳೆ. ಬಹಳ ಖುಷಿ ಆಗುತ್ತೆ. ಒಂದು ಎರಡು ವರ್ಷದ ಹಿಂದೆ ನನಗೆ ಪರಿಚಯ ಆದ್ಲು. ಆಗ ಪರಿಚಯ ಆದಾಗ ಒಂದು ಟೀ ಶರ್ಟ್ ಹಾಕ್ಕೊಂಡು, ಒಂದು ಪ್ಯಾಂಟ್ ಹಾಕ್ಕೊಂಡು, ಹೇರ್ ಸ್ಟೈಲು ನೋಡಿದೆ. ನಾನು ಹೋಗಿದ್ದೆ ಒಂದು ಕಾರ್ಯಕ್ರಮಕ್ಕೆ, ಕೂತಿದ್ದೆ.
ಮತ್ತು ಈ ಇವತ್ತು ಕಾರ್ಯಕ್ರಮಕ್ಕೆ ಬಂದಿರೋ ಎಲ್ಲರಿಗೂ ಸ್ವಾಗತ ಹೇಳ್ತಾ, ಮತ್ತು ಇವತ್ತಿಂದ ವಿಶ್ವ ಮಹಿಳಾ ದಿನಾಚರಣೆ ಶುಭಾಶಯಗಳನ್ನ ಹೇಳ್ತಾ, ಎಲ್ಲಿ ಹೆಣ್ಣು ಹೆಣ್ಣು ಎಲ್ಲಿ ಎಲ್ಲಿರ್ತಾರೋ ಅಲ್ಲಿ ಶಕ್ತಿ ದೇವತೆಗಳಿರ್ತಾರೆ ಅಂತ ಅಂತಾರೆ. ಆ ಥರ ಎಲ್ಲ ನೀವು ಶಕ್ತಿ ದೇವತೆಗಳ ಥರ ಎಲ್ಲ ರೆಡಿಯಾಗಿ ಎಲ್ಲ ಕೂತಿದ್ದೀರಾ. ನಮಗೆ ಈ ಕಾರ್ಯಕ್ರಮಕ್ಕೆ ಬಂದಿರೋದಕ್ಕೆ ಒಂದು ಖುಷಿ ಆಗುತ್ತೆ. ಬಂದಿದ ತಕ್ಷಣ ಅದು ವಾಲ್ ನೋಡಿದೆ, ಇವರು ಅದ್ರ ಬಗ್ಗೆ ಹೇಳಿದ್ರಾಗಲೇ ಅದು ಕಾನ್ಸೆಪ್ಟ್ ತುಂಬ ಇಷ್ಟ ಆಯ್ತು. ಅದು ಮಿರರ್ ಇಟ್ಟು ಅದರೊಳಗಡೆ ನಿಮ್ಮ ಫೇಸ್ ನೋಡಿ ಅಲ್ಲಿ ನೀವು ಅಲ್ಲಿ ಇದ್ದೀವಿ ಅಂತ ಹೇಳ್ಬಿಟ್ಟು ನಿಮ್ಮ ಭಾವನೆ ಬರಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ರು. ಅದು ತುಂಬ ಇಷ್ಟ ಆಯಿತು. ಯಾವುದೇ ಪಾರ್ಲರ್ಗೆ ಎಂಟ್ರಿ ನಾವು ಹೋದರೆ ಯಾರ್ದಾದ್ರೂ ಮಾಡೆಲ್ದು ಹಾಕಿರ್ತಾರೆ ಫೋಟೋಸ್, ಆದರೆ ಇಲ್ಲಿ ಒಂದು ಹೆಣ್ಮಕ್ಳನ್ನ, ಇದು ಒಂದು ಒಂದು ಪಾರ್ಲರ್ ಅಲ್ಲ, ಹೆಣ್ಮಕ್ಳು ಹೆಂಗೆ ಬೆಳೆದಿದ್ದಾರೆ ಅಂತ ಅದನ್ನು ಮನಸ್ಸಲ್ಲಿ ಇಟ್ಕೊಬೇಕು, ಮತ್ತು ಹೆಣ್ಮಕ್ಳು ಮುಂದೆ ಬರ್ಬೇಕು ಅನ್ನೋದು ಮತ್ತು ಅಂತ ಆ ಕಾನ್ಸೆಪ್ಟ್ ಇಷ್ಟ ಆಯಿತು ನನಗೆ. ಮತ್ತು ದೀಪು ಅವರ ವ್ಲಾಗ್ಸ್ ಎಲ್ಲ ನಾನು ನೋಡ್ತೀನಿ. ಇದು ನಡುವೆ ಅದೇ ಇನ್ಸ್ಟಾಲಾಗಲಿ ಯೂಟ್ಯೂಬ್ಸಲ್ಲಾಗಲಿ ನಾನು ನೋಡ್ತೀನಿ. ಅವರು ಮುಂದೆ ಬಂದು ತಮ್ಮನ್ನು ಮುಂದೆ ಜೊತೇಲಿ ಹಾಕ್ಕೊಂಡು ಬೆಳೆಸ್ಬೇಕನ್ನೋ ಒಂದು ಭಾವನೆಯಿಂದ ಹೆಣ್ಮಕ್ಳನ್ನ ಜೊತೆಗೂಡಿಸ್ಕೊಂಡಿದ್ದಾರೆ. ಎಲ್ಲಾದರೂ ಕರ್ಕೊಂಡು ಹೋಗೋದಾಗಲಿ ಎಲ್ಲ ಮಾ ಅವ್ರನ್ನ ಮಾತಾಡ್ಸೋದು ನೋಡ್ತೀನಿ ಸ್ಟೂಡೆಂಟ್ಸ್ನ, ಬನ್ ಬನ್ನಿರಿ ಹೋಗ್ರಿ, ಒಂಥರ ಫ್ರೆಂಡ್ಸ್ ಥರ ಮಕ್ಕಳ ಥರ ಟ್ರೀಟ್ ಮಾಡ್ತಾರೆ. ಅದೆಲ್ಲ ನನಗೆ ಖುಷಿ ಆಯ್ತು ಅದು ಅವ್ರ ವ್ಲಾಗ್ಸ್ ಎಲ್ಲ ನೋಡ್ಬಿಟ್ಟು ನಾನು. ನೀವು ಇದನ್ನು ಉಪಯೋಗ ಮಾಡ್ಕೊಳ್ಬೇಕು, ನೀವು ಅವ್ರ ಥರ ಮುಂದೆ ಬರಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಎಲ್ಲರಿಗೂ ಮತ್ತೆ ಇನ್ನೊಂದ್ಸರಿ ಮಹಿಳಾ ದಿನಾಚರಣೆ ಶುಭಾಶಯಗಳು.
ಅದರಿಂದ ನಾನು ಫಸ್ಟ್ ನ್ಯಾಷನಲನ್ನು ಹೆಚ್ಚುವರಿ ಆಟಗಾರ್ತಿಯಾಗಿ ಹೋಗಿದ್ದು, ಅಂದರೆ ಎಕ್ಸ್ಟ್ರಾ ಪ್ಲೇಯರಾಗಿ ಹೋಗಿದ್ದೆ. ಅದರಲ್ಲಿ ಅದರಲ್ಲೇ ಫಸ್ಟ್ ಪಾರ್ಟಿಸಿಪೇಟು ಮತ್ತು ಫಸ್ಟ್ ಕರ್ನಾಟಕಕ್ಕೆ ಮೆಡಲು ಕೂಡ ಆಗೋಯಿತು. ಹೀಗಾಗಿ ಎರಡು ಮೂರು ಇವಾಗ ವಾಲಿಬಾಲ್ ನಾಲ್ಕು ಇಂಟರ್ನ್ಯಾಷನಲ್ ಆಟ ಆಡಿದ್ದೀನಿ.
ಅಂತಂದ್ರೆ ನಮ್ಮ ಇಡೀ ದೇಶದಲ್ಲೇ ಹರಿಯುವಂಥ ಎಲ್ಲ ನದಿಗಳ ಹೆಸರು ಹೆಣ್ಮಕ್ಳ ಹೆಸರನ್ನೇ. ಅದಕ್ಕೆ ಪವರ್ ನಮ್ಮದು ವುಮೆನ್ಸ್ ಪವರ್ ಹಂಗಿದೆ. ಅದ್ರ ಜೊತೆಗೆ ನಮ್ಮ ಶಿಕ್ಷಕಿಯಾಗಿ ಭಾಗವಹಿಸ್ತಾಳೆ ಹೆಣ್ಮಗಳು. ಒಂದು ಏನದು ಹೆಣ್ಣೊಂದು ಕಲಿತರೆ ಶಾಲೆ ಒಂದು ತೆರೆದಂತೆ ಅಂತ. ಗಂಡು ಮಕ್ಕಳಿಗೂ ಕೂಡ ಹೆಣ್ಮಕ್ಳಿಗೂ ಕೂಡ ಮೊದಲ ಶಿಕ್ಷಕಿ ಹೆಣ್ಮಗಳನ್ನೇ ಆಗಿರ್ತಾರೆ. ಹಿಂಗಾಗಿ ಹೆಣ್ಮಕ್ಳ ಬಗ್ಗೆ ನನಗೆ ನಾನು ಒಂದು ಹೆಣ್ಣಾಗಿರೋದಕ್ಕೆ ತುಂಬ ಹೆಮ್ಮೆ ಪಡ್ತೀನಿ. ಅದ್ರ ಜೊತೆಗೆ ನನ್ನ ಕಷ್ಟ ಹೇಗಿದೆಯೋ ನಮ್ಮ ದೀಪು ಮೇಡಮ್ ಕಷ್ಟನೂ ಹಾಗೇ ಇದೆ. ಇನ್ನೂ ಉತ್ತುಂಗಕ್ಕೆ ಹೋಗಲಿ ಅವ್ರು ಮಾಡುವಂಥ ಏನದು ವಿದ್ಯಾರ್ಥಿಗಳನ್ನ ನನಗೆ ಹೆಂಗೆ ಸಪೋರ್ಟಿಯಾಗಿ ನಿಂತ್ಕೊಂಡಿರ್ತಾರೋ ನಮ್ಮ ಸರ್ಗಳು, ಅದೇ ಥರ ಎಲ್ಲ ಸ್ಟೂಡೆಂಟ್ಗಳಿಗೂ ಹೆಚ್ಚಿನ ಒಂದು ಪ್ರೋತ್ಸಾಹ ಕೊಟ್ಟು ಅವ್ರು ಹೆಂಗೆ ಬೆಳೆದಿದ್ದಾರೋ ಅವ್ರನ್ನೂ ಹೆಂಗೆ ಬೆಳೆಸ್ಲಿ ಅಂತ, ಇನ್ನೊಂದು ಸ್ವಲ್ಪ ಉತ್ತುಂಗಕ್ಕೆ ಹೋಗಲಿ ಅಂತ ಹಾರೈಸ್ತೀನಿ. ತುಂಬ ಧನ್ಯವಾದ. ಖುಷಿಗೆ ನಮಗೆ ಸುಧಾ ಮೇಡಮ್ ಮತ್ತು ಭುವನ ಮೇಡಮ್ ಆಶೀರ್ವಾದ ಜಾಸ್ತಿ ಇದೆ. ಯಾಕಂದರೆ ಪ್ರತಿಯೊಂದು ಪ್ರತಿಯೊಂದು ಕಡೆ ಹೋಗ್ಬಿಟ್ಟು ಒಂದೊಂದು ಒಂದೊಂದು ರೂಪಾಯಿ ಹಿಂಗೆ ಈ ಥರ ಬೇರೆ ಕಡೆ ಹೋಗಿ ನಾವು ಅಮೌಂಟ್ ಕಟ್ಟಬೇಕು ಮೇಡಮ್.
ಸಪೋರ್ಟ್.
ಆ ಅಮೌಂಟನ್ನು ಬೇರೆ ಕಡೆ ಹೋಗಿ ಒಂದೊಂದು ಒಂದೊಂದು ಸಾವಿರ ಎರಡೆರಡು ಸಾವಿರನ ತಗೊಳ್ಳೋದನ್ನು ತಪ್ಪಿಸಿ ಒಂದೇ ಅಮೌಂಟನ್ನು ಪೇ ಮಾಡಿ ನನ್ನನ್ನು ಆಶೀರ್ವದಿಸಿ ಕಳಿಸ್ತಾ ಇದ್ದಾರೆ.
ಹೌದು,
ಅವ್ರಿಗೆ ನಾನು ತುಂಬ ಧನ್ಯವಾದಗಳು.
ಯಾರೆಲ್ಲ ಸರ್ವಿಸ್ನ ತಗೊಂಡ್ರಿ ಅವರ ಒಂದು ಹೆಸರುಗಳನ್ನ ಲಕ್ಕಿ ಡ್ರಾನಲ್ಲಿ ಈಗ ನಮ್ಮ ಗೆಸ್ಟ್ಗಳು ಮೂರ್ ಜನನು ಮೂರ್ ಜನದ ಹೆಸರನ್ನ ತೆಗಿತಾರೆ. ನೋಡೋಣ ಯಾರ್ಯಾರ ಹೆಸರು ಬಂದಿರತ್ತೆ ಅಂತ, ಯಾರ ತ್ರೀ ಲಕ್ಕಿ ಪರ್ಸನ್ಸ್ ಅಂತ ನೋಡೋಣ.
Monisha.
N I S H I
S, Monisha ಅಂತ ಹೇಳಿ. So yes Monisha, congratulations.
Trisha.
Trisha, so second lucky person Trisha, so congratulations dear.
ಎಲ್ಲ ಶಾಶಾ ಬೇಕು ಆಶಾ.
Asha, yes Asha, ನಮ್ ಸ್ಟುಡಿಯೋ ಆಶಾ ಅಲ್ಲ.
ಮೋನಿಶಾ, ತ್ರಿಷಾ, ಆಶಾ.
ಸೊ ನಿನ್ನೆ ಬಂದು ಒಬ್ರು ಸರ್ವಿಸ್ ಮಾಡಿಸ್ಕೊಂಡು ಹೋದ್ರು. ಸೊ ಅವರಿಗೆ, ಸೊ ಮೂರು ಜನಕ್ಕೂ ಕಂಗ್ರ್ಯಾಚುಲೇಷನ್ಸ್. ನಿಮ್ಮ ಫೋನ್ ನಂಬರ್ ಚೀಟಿನಲ್ಲಿದೆ, ನಿಮ್ಮ ಫೋನ್ ನಂಬರ್ಗೆ ಕಾಲ್ ಮಾಡ್ತೀವಿ. ನಿಮಗೆ ಸಿಗುವಂತಹ ಒಂದು ಬಹುಮಾನನ ಬಂದು ತಗೊಂಡು ಹೋಗ್ಬೇಕಾಗಿ ಕೇಳ್ಕೊಳ್ತೀನಿ. ಅದಾದ್ಮೇಲೆ ಗೊತ್ತಲ್ಲ, ಖಾನಾ ಪೀನಾ ಜಾಗ ಸೋನಾ ಇಲ್ಲ, ಏ ಸೋನಾ ರಾತ್ರಿ ಕಂಡ್ರ. ಫೆಬ್ರವರಿ ತಿಂಗಳಲ್ಲಿ ನಾವು ತುಂಬಾನೇ ವರ್ಕ್ ಮಾಡಿದ್ವಿ ಅಲ್ವಾ? ಸೊ ಯಾವಾಗಲೇ ಹೇಳ್ದಂಗೆ ಏಳು ಏಳು ಲೊಕೇಶನ್ ಎಂಟು ಲೊಕೇಶನ್ನು ನನ್ನಿಂದ ಒಬ್ಳಿಂದ ಸಾಧ್ಯ ಆಗಲಿಲ್ಲ. ನೀವೆಲ್ಲ ಅನ್ಕೊಂಡಿರ್ಬೋದು ಮ್ಯಾಮ್ ವರ್ಕ್ ಮಾಡಿಸ್ಕೊಂಡ್ರು ನಮ್ಗೇನು ಪೇ ಮಾಡಲಿಲ್ಲ ಅಂತ ಹೇಳಿ. ಸೊ ನೀವೆಲ್ಲ ಇಂಟರ್ನ್ಶಿಪ್ಪಲ್ಲಿ ಇದ್ದೀರಾ, ಬಟ್ ಯಾರೂ ಪೇ ಮಾಡಲ್ಲ ಇಂಟರ್ನ್ಶಿಪ್ಪಲ್ಲಿ ಇರೋರಿಗೆ, ಬಟ್ ನಾನು ಮಾಡ್ತಾ ಇದ್ದೀನಿ. ಸೊ ಈ ಒಂದು ಏನೋ ಬ್ಯೂಟಿಫುಲ್ ವೆಕೇಶನ್, ಈ ಒಂದು ಸುಸಂದರ್ಭದಲ್ಲಿ ನಾನು ನಿಮಗೆ ಏನೋ ಒಂದು ನನ್ನ ಕಡೆಯಿಂದ ಒಂದು ಚಿಕ್ಕ ಏನಂತಾರೆ ಪೇಮೆಂಟ್ ಏನನ್ಬೇಕಾಗ ಇದನ್ನ ಚಿಕ್ಕ ನಿಮ್ಮ ಕೆರಿಯರ್ನ ಇಲ್ಲಿಂದ ಈ ಒಂದು ಫಸ್ಟ್ ಪೇಮೆಂಟ್ ಇಂದ ನೀವು ಶುರು ಮಾಡಿ ಅಂತ. ಕೆಲವ್ರಿಗೆ ಫಸ್ಟ್ ಪೇಮೆಂಟ್, ಕೆಲವ್ರಿಗೆ ಆಲ್ರೆಡಿ ತುಂಬಾ ಸಲ ಪೇ ಮಾಡಿದ್ದೀನಿ. ಬಟ್ ಯಾರು ಫಸ್ಟ್ ತಗೊಳ್ತಾ ಇದ್ದೀರಾ, ಸೊ ಅವರಿಗೆ ಆಲ್ the best ಅಂತ ಹೇಳ್ತಾ ಸೊ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನನ್ನ ಅಕ್ಕನಿಂದಾನೇ ಶುರು ಮಾಡ್ತೀನಿ. ಸೊ ಅಕ್ಕ,
ಫೋಟೋ ತೆಗಿತೀನಿ ಇಲ್ಲ ಲ್ಯಾಂಡ್ಸ್ಕೇಪ್.
ಮ್ಯಾಮ್ ನಮಗೆ ಅದೇನಾಗುತ್ತೋ ಆಗ್ಬಿಡ್ಲಿ, ನಿಮ್ಮ ಹತ್ರನೇ ಇರ್ಬೇಕು ಅಂತ ಮತ್ತೆ ನಿನ್ನೆ ವಾಪಸ್ ಬಂದಿದ್ದಾರೆ ನನ್ನ ಹತ್ರ. So thank you. Yeah
Smita ಅವರು.
ಏನೊಂದು ಐಟಮ್ಸ್ ಮುಟ್ಟಕ್ ಬಿಡಲ್ಲ ನಾನು ಪರ್ಮಿಷನ್ ಇಲ್ದಿರಾ. ಅಕ್ಕ ನನ್ನ ಹೇಳಿ ನಾನು ಕೊಡ್ತೀನಿ. ಸೊ ನನ್ನ
ಇವಾಗ ಇಲ್ಲಿ ಕೊಟ್ಬಿಟ್ಟು ರೂಮಮ್ಮ ಇದು ಬಂದ್ರೆ ವಾಪಸ್.
ತುಂಬಾ ಜವಾಬ್ದಾರಿನ ಕೊಟ್ಟಿದ್ದೀನಿ. ಕಾರಣ ಜವಾಬ್
ದೇವರ ಆರೋಗ್ಯ ಕೊಟ್ಟು ಚೆನ್ನಾಗಿ ಕಾಪಾಡಲಿ. Thank you so much.
ಹಾಗೆ ಹೆಚ್ಚಾಗಿ ನನ್ನ ಅಮ್ಮ, ನನ್ನ ಅಕ್ಕ, ಹಾಗೆ ನನ್ನ ವಿದ್ಯಾರ್ಥಿಗಳು ಏನಿದ್ದಾರೆ, ನನ್ನ ಗರ್ಲ್ಸ್ ಅಂತ ಯಾವಾಗಲೂ ಕರೀತಾ ಇರ್ತೀನಿ. ಸೊ ಇವತ್ತು ಡಿ ಎಮ್ ಎಸ್ ಅನ್ನೋ ಒಂದು ಬ್ರ್ಯಾಂಡ್ ಕ್ರಿಯೇಟ್ ಆಗಿದೆ ಅಂದರೆ ಅದು ನನ್ನ ಸ್ಟೂಡೆಂಟ್ಸಿಂದ, ನನ್ನ ಎಫರ್ಟ್ ಇರ್ಬೋದು, ಬಟ್ ನನ್ನ ಜೊತೆ ಪ್ರ ಪ್ರತಿ ಕ್ಷಣ ಸಪೋರ್ಟಿವ್ ಆಗಿ ನಿಂತಿರೋದು ನನ್ನ ವಿದ್ಯಾರ್ಥಿಗಳು. So thank you so much girls.
ದಿನಾಚರಣೆ ಅಂಗವಾಗಿ ನಿಮ್ಮ ಒಂದು ಎರಡು ನುತ್ ನುಡಿ.
ಮೊದಲಿಗೆ ಆನೇಕಲ್ನ ಸಮಸ್ತ ನಾಗರಿಕ ಬಂಧುಗಳಿಗೆ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ನಾನು ದೀಪು ಅವ್ರಿಗೂ ಶುಭಾಶಯ ಹೇಳ್ತಾ ಇದ್ದೀನಿ. ದೀಪು ಮೇಕೋವರ್ ಸ್ಟುಡಿಯೋ ಅವರು ಈ ಒಂದು ಮಹಿಳಾ ದಿನಾಚರಣೆಗೆ ನಾನು ನನ್ನನ್ನು ಮತ್ತು ಹಾಗೆ ನಮ್ಮ ಉಪಾಧ್ಯಕ್ಷರನ್ನ ಇಬ್ಬರನ್ನೂ ಆತ್ಮೀಯವಾಗಿ ಬರ್ಮಾಡಿಕೊಂಡ್ರು. ನೀವು ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತ ಹೇಳಿ. ಹಾಗೆ ಒಂದು ಪ್ಯಾರಾಥ್ರೋಬಾಲಲ್ಲಿ ಇಂಟರ್ನ್ಯಾಷನಲ್ ಚಾಂಪಿಯನ್ಶಿಪ್ಪಲ್ಲಿರುವಂತಹ ನಮ್ಮ ರೇಣುಕಾ ಮೇಡಮ್ ಅವರು ನಮ್ಮ ಮೂವರ್ನೂ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ನೀವು ಬರಲೇಬೇಕು ಅಂತ ಹೇಳಿ ಬರ್ಮಾಡ್ಕೊಂಡಾಗ ನಮಗೂ ಒಂದು ಒಂದು ಏನೋ ಒಂದು ಹೆಣ್ಮಗು ಒಂದು ಸಾಧನೆ ಮಾಡಿದೆ, ಅದರಲ್ಲಿ ನಮ್ಮನ್ನು ಗುರುತಿಸಿ ಕರಿತಾ ಇದ್ದಾಳೆ ಅಂತೇಳಿ ನಮಗೂ ಬಹಳ ಖುಷಿ ಆಯಿತು. ಈ ಕಾರ್ಯಕ್ರಮಕ್ಕೆ ಬಂದ್ವಿ. ಅವರ ಒಂದು ಸಾಧನೆ ಹಾಗೂ ಅವರು ಒಂದು ಅವರ ಒಂದು ಸ್ಟೂಡೆಂಟ್ಸ್ಗೆ ಏನು ಒಂದು ಈ ಕೋಚ್ ಕೊಡ್ತಾ ಇದ್ದಾರೆ ಅದ್ರ ಎಲ್ಲನೂ ಇಲ್ಲಿ ನಾವೊಂದು ಈ ಒಂದು ಮೇಕೋವರ್ ಸ್ಟುಡಿಯೋದಲ್ಲಿ ನೋಡಿ ನಮಗೆ ಬಹಳ ಖುಷಿ ಆಯಿತು. ಹೀಗೆ ಈ ಒಂದು ಹೆಣ್ಣುಮಗು ಹೆಚ್ಚಿನ ರೀತಿಯಲ್ಲಿ ಉತ್ತ ಉತ್ತುಂಗಕ್ಕೆ ಏರಬೇಕು ಅಂತ ಹೇಳಿ ಆಶಿಸ್ತಾ ನನ್ನ ಈ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಇವತ್ತಿನ ದಿನ ಕಟ್ ಮಾಡಿ ಕಟ್ ನಮಸ್ಕಾರ. ಇವತ್ತಿನ ದಿನ D M S Deepu makeover studio ಅವರು ನಮ್ಮನ್ನು ಅತಿಥಿಗಳಾಗಿ ಕರೆದಿದ್ರು ಮಹಿಳಾ ದಿನಾಚರಣೆ ಅಂಗವಾಗಿ. ಇವತ್ತಿನ ದಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮಗೆ ತುಂಬ ಖುಷಿಯಾಗಿದೆ. ಎಲ್ಲರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು.
Okay, action madam.
ಸಮಸ್ತ ಕನ್ನಡ ನಾಡಿನ ಮಹಿಳೆಯರಿಗೆ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಇಲ್ಲಿ ಡಿ ಎಂ ಎಸ್ ಸ್ಟುಡಿಯೋಲ್ಲಿ ದೀಪು ಮೇಡಮ್ ನಮಗೆ ಮುಖ್ಯ ಅತಿಥಿಗಳಾಗಿ ಆಹ್ವಾನ ಮಾಡಿದ್ರು. ಜೊತೆಗೆ ಸುಧಾ ನಿರಂಜನ್ ಮೇಡಮ್ ಮತ್ತು ಭುವನ ದಿನೇಶ್ ಅವರು ಕೂಡ ಬಂದಿದ್ದಾರೆ. ನಮ್ಮ ಮೂವರನ್ನು ಮೂರು ಜನರನ್ನು ಮುಖ್ಯ ಅತಿಥಿಗಳಾಗಿ ಆಹ್ವಾನ ಮಾಡಿರೋದಕ್ಕೆ ದೀಪು ಮೇಡಮ್ ತುಂಬ ಧನ್ಯವಾದಗಳು. ಮತ್ತು ಅವರ ಸ್ಟುಡಿಯೋ ಇನ್ನೂ ಉತ್ತುಂಗಕ್ಕೆ ಹೋಗಲಿ, ಮತ್ತು ಅವರ ಕಲಿಸಿರ್ತಕ್ಕಂಥ ಸ್ಟುಡಿಯೋ ಸ್ಟೂಡೆಂಟ್ಸ್ಗೆ ಇನ್ನೂ ಹೆಚ್ಚಿನ ಒಂದು ಸಕ್ಸಸ್ ಸಿಗಲಿ, ಮತ್ತು ಅವ್ರ ಸಕ್ಸಸ್ ಥರ ಅವರು ಸಕ್ಸಸ್ ಆಗಿ ಜೀವನದಲ್ಲಿ ಸಕ್ಸಸ್ ಆಗಲಿ, ಮತ್ತು ಅವ್ರು ಮಾಡುವಂಥ ಕೆಲಸಗಳೆಲ್ಲ ಉತ್ತುಂಗಕ್ಕೆ ಹೋಗಲಿ ಅಂತ ಹಾರೈಸ್ತೇನೆ. ಮತ್ತೊಮ್ಮೆ ಮಹಿಳಾ ದಿನಾಚರಣೆಯ ಶುಭಾಶಯಗಳು.
ಇಂಟರ್ನ್ಯಾಷನಲ್ ಪ್ಯಾರಾ ಥ್ರೋಬಾಲ್ ಅಲ್ಲಿ ಗೋಲ್ಡ್ ಮೆಡಲಿಸ್ಟ್ ಆಗಿರುವಂತಹ ರೇಣುಕಾ ಶ್ರೀನಿವಾಸ್ ಅವರು ಕೂಡ ಬಂದಿದ್ರು. ಆ, ಬಹಳನೇ ಖುಷಿ ಇದೆ. ಸೊ ನಮ್ಮ ಒಂದು ಹೆಣ್ಣು ಮಕ್ಳು ಏನಿದ್ದಾರೆ ಪ್ರತಿ ಕ್ಷೇತ್ರದಲ್ಲೂ ಹೆಸರು ಮಾಡ್ತಾ ಇದ್ದಾರೆ. ಆ, ಇದು ಹೀಗೆ ಮುಂದುವರಿಬೇಕು. ಅಷ್ಟೇ ಅಲ್ದಿರ ನನ್ನ ಈ ಒಂದು ಮೇಕಪ್ ಅಕಾಡೆಮಿನಲ್ಲಿ ಹೆಣ್ಣು ಮಕ್ಕಳಿಗೆ ಬಹಳ ಒತ್ತು ಕೊಟ್ಟು ಅವರಿಗೆ ನಾನು ಒಂದು ಕೋರ್ಸನ್ನ ಹೇಳ್ಕೊಡ್ತಾ ಇದ್ದೀನಿ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಎಲ್ಲಾ ಹೆಣ್ಣು ಮಕ್ಕಳು ಸ್ವಾವಲಂಬಿಯಾಗಿ ನಿಂತ್ಕೊಂಡು ಅವರ ಒಂದು ಆ, ಆರ್ಥಿಕ ಸ್ಥಿತಿಯನ್ನ ಹೆಚ್ಚಿಸ್ಕೋಬೇಕು ಅನ್ನೋದು ನನ್ನ ಮುಖ್ಯ ಉದ್ದೇಶ. ಆ, ಆರ್ಥಿಕ ಸ್ಥಿತಿ ಮತ್ತೆ ಹಾಗೆ ಸಾಮಾಜಿಕದಲ್ಲಿ ಪ್ರತಿಯೊಂದರಲ್ಲೂ ಹೆಣ್ಮಕ್ಳು ಮುಂದೆ ಇರಬೇಕು ಅನ್ನೋದೇ ನನ್ನ ಈ ಒಂದು ಉದ್ದೇಶ ಆಗಿತ್ತು. ಸೊ ಮತ್ತೊಮ್ಮೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಮಹಿಳಾ ದಿನಾಚರಣೆಯ.